ಶಿಸ್ತು ಸಮಿತಿ ಏನು Basanagowda Patil Yatnal ಸಾಹೇಬ್ರ ಮೇಲೆ ಏನು ಕ್ರಮ ತಗೊಂಡಿದೆ, ಅದರ ಪರಿಣಾಮವಾಗಿ ನಮ್ಮ ನಗರ ಮಂಡಲದ ಎಲ್ಲ ಪದಾಧಿಕಾರಿಗಳು ಪೇರೆಂಟ್ ಬಾಡಿ ಹಿಡಿದು ಎಲ್ಲ ಮೋರ್ಚಾ ಅಧ್ಯಕ್ಷರು, ರೈತ ಮೋರ್ಚಾ, ಯುವ ಮೋರ್ಚಾ, ST Morcha, SC Morcha, Mahila Morcha, ಅಲ್ಪಸಂಖ್ಯಾತ ಮೋರ್ಚಾ ಹಿಡಿದು ಪೇರೆಂಟ್ ಬಾಡಿ ಹಿಡಿದು 174 ಜನ ಇವತ್ತು ಸಾಮೂಹಿಕವಾಗಿ ರಾಜೀನಾಮೆ ಕೊಟ್ಟಿದ್ದೀವಿ.
ಹೆಂಗದ ಅಂತಾರೆ ಕಾರ್ಯಕರ್ತರು, ಏನಂತಾರೆ ರಾಜೀನಾಮೆ ಕೊಟ್ಟರು?
ಕಾರ್ಯಕರ್ತರು ಬೇಸರ ಆಗಿದ್ರಿ ಎಲ್ಲ, ಹೀಗಾಗಬಾರ್ದಾಗಿತ್ತು. ಆದ್ರೆ ಯಾಕಂದ್ರೆ ಪಕ್ಷನೇ ಉಳಿಯೋದಿಲ್ಲ, ಕಾರ್ಯಕರ್ತರದೇ ಪಕ್ಷ ಇದು, ಕಾರ್ಯಕರ್ತರೇ ಜೀವಾಳ ಈ ಪಕ್ಷಕ್ಕೆ. ಕಾರ್ಯಕರ್ತರೇ ಇಲ್ಲ ಅಂದ್ರೆ ಪಕ್ಷ ಹೇಗೆ ಉಳಿತೈತಿ? ಪಕ್ಷ ಉಳಿಯಕ್ಕೆ ಸಾಧ್ಯನೇ ಇಲ್ಲ.
ಮತ್ತು ಜಿಲ್ಲಾಧ್ಯಕ್ಷರು ಯಾಕೆ ರಾಜೀನಾಮೆನೇ ಕೊಟ್ಟಿಲ್ಲ ಯಾವುದು ಅಂತ?
ಜಿಲ್ಲಾಧ್ಯಕ್ಷರಿಗೆ ನೇರವಾಗಿ ವಾಟ್ಸಪ್ ಮುಖಾಂತರ ನಾನು ಕೊಟ್ಟಿದ್ದೀನಿ ರೀ, ಮೌಖಿಕವಾಗಿ ಹೇಳಿದ್ದೀನಿ ಮತ್ತು ಫೇಸ್ಬುಕ್ದಲ್ಲಿ ಕೊಟ್ಟಿದ್ದೀನಿ ಅವರಿಗೆ. ಅವ್ರು ಏನೋ ಎಕ್ಸ್ಪೆಕ್ಟ್ ಮಾಡಿರೋ ಗೊತ್ತಿಲ್ಲ, ಆದ್ರೆ ನಮ್ದು ರಾಜೀನಾಮೆ ಅಂತ ರವಾನೆ ಮಾಡಿದ್ದೀನಿ ಮತ್ತು ಪ್ರಾಥಮಿಕ ಸದಸ್ಯತ್ವಕ್ಕೂ ರಾಜೀನಾಮೆ ಕೊಟ್ಟಿದ್ದೀವಿ, ಎರಡಕ್ಕೂ ಕೊಟ್ಟಿದ್ದೀವಿ.
ಎರಡು ಎಲ್ಲರೂ ಸ್ವಯಂ ಪ್ರೇರಣೆ ಇದನ್ನ
ಎಲ್ಲ ಸ್ವಯಂ ಪ್ರೇರಣೆಯಿಂದ ಕೊಟ್ಟಿದ್ದಾರೆ, ನಾವು ಯಾರಿಗೂ ಫೋರ್ಸ್ ಮಾಡಿಲ್ಲ, ಸ್ವಯಂ ಪ್ರೇರಣೆಯಿಂದ ಎಲ್ಲರೂ ಕೊಟ್ಟಿದ್ದಾರೆ.
ಮುಂದೆ ಹೆಂಗ್ರಿ ಹೋರಾಟ?
ಮುಂದೆ ನೋಡ್ಬೇಕ್ರಿ ಏನಾಗ್ತದೆ. ಯಾಕಂದ್ರೆ Basanagowda Patil Yatnal ಅಭಿಮಾನಿಗಳು ಭಯಂಕರ ಏನು ಬರೀ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ಇದ್ದಾರೆ. ಇದ್ರ ಇಫೆಕ್ಟ್ ಮಾತ್ರ ಬಿಜೆಪಿಗೆ ಗ್ಯಾರಂಟಿ 100% ಆಗುತ್ತೆ.
ಈಗ ಜಿಲ್ಲಾ ಮಟ್ಟದಾಗ ಎಷ್ಟು ಜನ ಕೊಡ್ಬೋದ್ರಿ ರಾಜೀನಾಮೆ
ಜಿಲ್ಲಾ ಮಟ್ಟ ಸಾಕಷ್ಟು ಜನ ರೆಡಿ ಇದ್ದಾರೆ. ಇಲ್ಲೇ ನಮ್ಮ ಇವರಿದ್ರು, ಎಲ್ರು ಶೀತಲ್ ಕುಮಾರ್ ಹೋಗಿ ಅವರಿದ್ದಾರೆ, ಅಲ್ಪಸಂಖ್ಯಾತ ಮೋರ್ಚಾ ಅವರು, ಆಮೇಲೆ ನಮ್ಮ ಪುನೀತ್ ಕಾಂಬಳೆ ಅವರಿದ್ದಾರೆ, ಬಹಳಷ್ಟು ಜನ ಕೊಟ್ಟಿದ್ದಾರೆ.
ಶೀತಲ್ ಯೋಗಿ ಕೊಟ್ಟಾರ ಅವ್ರದ್ದೆಲ್ಲ.
ಆದ್ರೆ ಎಕ್ಸೆಪ್ಟ್ ಮಾಡ್ತಾ ಇಲ್ಲ ಅವರು.
ಮಾಡ್ತಾರೆ?
ಬಿಜೆಪಿಯಲ್ಲಿ ನಡಕ್ ಹುಟ್ಟೋದು ಈಗ, ಅದಕ್ಕೆ ಅವರು ಎಕ್ಸೆಪ್ಟ್ ಮಾಡ್ತಾ ಇಲ್ಲ.
ಈಗ ನಿಮ್ದು ಮಾಡಿಲ್ಲ ನನ್ನ.
ನಮ್ಗೆ ಮಾಡ್ತಾರೆ, ಯಾಕೆ ಮಾಡಲ್ರಿ? ನಾವು ಕಳ್ಸಿದೀವಿ, ನಾವು ರಾಜೀನಾಮೆ ನಾವು ಕೊಡ್ತೇವೆ ಅಂದ್ರೆ ತಗೊಳ್ಳೇಬೇಕಲ್ಲ ಅವರು.
ಈಗ ಅವ್ರು ನಮಗೇನು ಕನ್ವಿನ್ಸ್ ಮಾಡಕ್ಕೆ ಏನು ಬರ್ಲಿಲ್ಲ, ರಾಜೀನಾಮೆ ಕೊಡಬೇಡ್ರಿ.
ಇಲ್ಲ, ಅವ್ರ ಜೋಡಿ ಇನ್ನೂ ನಮ್ಮ ಜೋಡಿ ಏನೂ ಮಾತಾಡಿಲ್ಲ, ಇವರು ನಮ್ಮ ಜೋಡಿ ಏನೂ ಮಾತಾಡಿಲ್ಲ. ಮಾತಾಡಿದ್ರೆ ಕೇಳ್ತೀವಿ.
ಏ ಬರೋದು ಬಾಬು ಕೂಡ ಹಾಕಿದ್ರಿ ಅದು.
ಎಲ್ಲರೂ ರೋಡ್ ಖುಲ್ಲ ಮಾಡ್ರಿ ಮೊದಲೇ ನಮ್ಮ ಕಾರ್ಯಕರ್ತರು.